ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ನಿಮ್ಮ Anand Motivation. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡೋಣ. ಓಕೆ, ನೀವು ಒಂದು ಲೈಕ್ ಮಾಡೋಕ್ಕೆ 2 ಸೆಕೆಂಡ್ ಸಾಕು, ಒಂದು ಶೇರ್ ಮಾಡೋಕ್ಕೆ ಜಸ್ಟ್ ಒಂದು ಕ್ಲಿಕ್ ಸಾಕು. ಅದು ಯಾರದಾದರೂ ಒಬ್ಬನ ಲೈಫ್ ಚೇಂಜ್ ಮಾಡ್ಬೋದಲ್ವಾ? ಸೊ ಸಬ್ಸ್ಕ್ರೈಬ್ ಮಾಡಿ. Let's go grow together. ಈಗ ನೀನು ಗಿವ್ ಅಪ್ ಮಾಡಬೇಕು ಅಂತ ಯೋಚಿಸ್ತಿದೀಯ ಅಲ್ವಾ? ಸ್ವಲ್ಪ ತಾಳು, ಈ ವಿಡಿಯೋ ಸ್ಕಿಪ್ ಮಾಡಬೇಡ, because ಇದು ನಿನಗಾಗಿಯೇ ಮಾಡಿರ್ತಕ್ಕಂಥದ್ದು. ಲೈಫ್ ಕೆಲವೊಮ್ಮೆ heavy ಆಗಿ ಫೀಲ್ ಆಗುತ್ತೆ. Effort ಹಾಕ್ತೀವಿ, result ಬರುವುದಿಲ್ಲ. Dream ಇರುತ್ತೆ, ಸಪೋರ್ಟ್ ಇರೋದಿಲ್ಲ. ಆಗ ಮೈಂಡ್ ಹೇಳುತ್ತೆ, ಬಿಡು ಸಾಕಾಯ್ತು ಅಂತ. ಎಕ್ಸಾಂಪಲ್ಗೆ ಎಕ್ಸಾಮ್ ಬರಿತೀವಿ, ಬಟ್ ಫೇಲ್ ಆಗ್ತೀವಿ. ಜಾಬ್ಗೆ ಅಪ್ಲೈ ಮಾಡ್ತೀವಿ, ಆದರೆ ರಿಜೆಕ್ಟ್ ಆಗ್ತೀವಿ. ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ, ಬಟ್ ಲಾಸ್ ಆಗ್ತೀವಿ. ಒಮ್ಮೆ ಅಲ್ಲ, ಎರಡು ಬಾರಿ ಅಲ್ಲ, ಹಲವಾರು ಬಾರಿ. ಆಗ ಡೌಟ್ ಶುರುವಾಗುತ್ತೆ, ನನ್ನಿಂದ ಏನೂ ಆಗಲ್ಲ ಅಂತ. ಆದರೆ ಕೇಳು ಗೆಳೆಯ, ಫೇಲ್ಯೂರ್ ಅಂದರೆ ಸ್ಟಾಪ್ ಸಿಗ್ನಲ್ ಅಲ್ಲ, ಅದು ಒಂದು ಡೈರೆಕ್ಷನ್ ಚೇಂಜ್ ಮಾಡೋ ಸಿಗ್ನಲ್ ಅಂತ. ಟ್ರೈನ್ ಟ್ರ್ಯಾಕ್ ಮೇಲೆ ಒಂದು ಕಲ್ಲಿದ್ದರೆ ಟ್ರೈನ್ ನಿಲ್ಲೋದಿಲ್ಲ. ನಿಲ್ಲುತ್ತಾ? ನಿಲ್ಲಲ್ಲ. ಅದು ಸ್ಲೋ ಆಗಿ ಅದನ್ನು ಕ್ಲಿಯರ್ ಮಾಡಿಕೊಂಡು ಮುಂದೆ ಹೋಗ್ತದೆ. ಹಾಗೆ ನೀನು ಕೂಡ ಹಾಗೆ. ಇವತ್ತು ನಿನ್ನ ಲೈಫ್ ಸ್ಲೋ ಆಗಿದ್ರೆ ಅದು ಪ್ರಿಪರೇಷನ್ ಸ್ಟೇಜ್. ಈಗ ಒಬ್ಬ ಜಿಮ್ಗೆ ಹೋಗ್ತಾನೆ, ಆದರೆ ಒಂದೇ ದಿವಸಕ್ಕೆ ಬಾಡಿನ ಬಿಲ್ಡ್ ಮಾಡೋಕ್ಕಾಗಲ್ಲ. Daily pain muscle build ಅಷ್ಟೇ. ಲೈಫ್ ಕೂಡ ಹಾಗೆ, ಪೇನ್. ಮೇ ಬಿ ನಿನ್ನ ಮನೆಯ ಸಿಚುವೇಶನ್ ಥಾಟ್ ಇರ್ಬೋದು, ಮನಿ ಟೆನ್ಷನ್ ಇರ್ಬೋದು, ಫ್ರೆಂಡ್ಸ್ ಮುಂದೆ ಹೋಗ್ತಾರೆ ಅನಿಸ್ತಿರ್ಬೋದು, ಬಟ್ ಕನ್ಫರ್ಮ್ ಮಾಡಬೇಡ. ನೀನು ರೇಸ್ನಲ್ಲಿಲ್ಲ, ನೀನು ಜರ್ನಿಯಲ್ಲಿ ಇದೆಯಾ. ಗಿವ್ ಅಪ್ ಮಾಡಬೇಕು ಅನ್ನೋ ಫೀಲಿಂಗ್ ಬಂದಾಗ ಒಂದು ಕ್ವಶನ್ ಕೇಳ್ಕೊ, ನಾನು ಈಗ ಬಿಡಿದ್ರೆ 5 ವರ್ಷ ನಂತರ regret ಆಗಲ್ವೇ? ಟೆಂಪರವರಿ ಪೇನ್ ಸಹಿಸೋದು ಈಸಿ, ಪರ್ಮನೆಂಟ್ regret ಸಹಿಸೋದು ಕಷ್ಟ. ಸಕ್ಸಸ್ ಯಾವಾಗ ಬರುತ್ತೆ ಗೊತ್ತಾ? ನೀನು ಆಲ್ಮೋಸ್ಟ್ ಕ್ವೈಟ್ ಮಾಡಬೇಕು ಅಂತ ಫೀಲ್ ಆಗೋ ಸಮಯದಲ್ಲಿ ಒಂದು ಬೆಸ್ಟ್ ಟ್ರೈ ಮಾಡ್ತೀವಿ, ಅದಾಗೋ ಮಿರಾಕಲ್ ಆಗುತ್ತೆ. Most people quit first step before breakthrough. ನೀನು ಆ ಮಿಸ್ಟೇಕ್ ಮಾಡಬೇಡ. ಸ್ಲೋ ಆಗಿ ಹೋಗು, ಆದರೆ ನಿಲ್ಬೇಡ. ಲೇಟ್ ಸಕ್ಸಸ್ ಕೂಡ ಸಕ್ಸಸ್, ಲೇಟ್ ಗ್ರೋತ್ ಕೂಡ ಗ್ರೋತ್. ಸ್ಟಾರ್ಮ್ ಮುಗಿದ ಮೇಲೆ ರೈನ್ಬೋ ಬರುತ್ತದೆ, ಡಾರ್ಕ್ ನೈಟ್ ನಂತರ ಸನ್ರೈಸ್ ಬರುತ್ತೆ. ನಿನ್ನ ಸನ್ರೈಸ್ ಬರುತ್ತದೆ ಗೆಳೆಯ, ಬಟ್ ಓನ್ಲಿ ನೀನು ಗಿವ್ ಅಪ್ ಮಾಡಲ್ಲ ಅಂತ ಅಂದ್ರೆ.
Stay strong, stay consistency. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.